ಕಂಟೋನ್ಮೆಂಟ್ ವೃಕ್ಷಗಳ ರಕ್ಷಿಸುವಂತೆ ಪರಿಸರಕ್ಕಾಗಿ ನಾವು ಗ್ರೀನ್ ಬ್ರಿಗೇಡ್ ಹೋರಾಟ. ನಗರದ ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿ ಪ್ರದೇಶದಲ್ಲಿರುವ 368 ಮರಗಳನ್ನು ರಕ್ಷಿಸಬೇಕೆಂದು ಪರಿಸರವಾದಿಗಳು ಹೋರಾಟ ಪುನರಾರಂಭಿಸಿದ್ದಾರೆ. ಭಾನುವಾರ ನೂರಾರು ಪರಿಸರ ಕಾರ್ಯಕರ್ತರು ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿ ಪ್ರದೇಶದಲ್ಲಿರುವ ಮರಗಳಿಗೆ ವಿವಿಧ ಘೋಷಣೆಗಳುಳ್ಳ ಪೋಸ್ಟರ್ಗಳನ್ನು ಕಟ್ಟಿ ಮರಗಳನ್ನು ಉಳಿಸಲು ಮನವಿ ಮಾಡಿದ್ದಾರೆ. ಬಳಿಕ ಮಾತನಾಡಿದ ಪರಿಸರ ಪ್ರೇಮಿಗಳು, ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿ ಪ್ರದೇಶದಲ್ಲಿರುವ ನೂರಾರು ವರ್ಷಗಳ 368 ಮರಗಳ ಬುಡಕ್ಕೆ ಕೊಡಲಿ ಇಟ್ಟು ಅಲ್ಲಿ ಕಟ್ಟಡ ಕಟ್ಟಲು ಬಾಗ್ಮನೆ ಬಿಲ್ಡರ್ಸ್ಗೆ ಕೊಡುವುದು ಅತ್ಯಂತ ಕಳವಳಕಾರಿ ವಿಷಯ ಎಂದರು. ಕಟ್ಟಡಗಳನ್ನು ಕಟ್ಟಲು ನೂರಾರು ವರ್ಷಗಳ ಬೃಹತ್ ಮರವನ್ನು ಕಡಿದು ಕಟ್ಟುವ ಬದಲಿಗೆ ಬೇರೆ ಜಾಗದಲ್ಲಿ ಕಟ್ಟಬಹುದು ಎಂದು ಅಭಿಪ್ರಾಯಪಟ್ಟರು. ಕೆಲವು ದಿನಗಳ ಹಿಂದೆ ತುಷಾರ್ ಗಿರಿನಾಥ್ ಅಧ್ಯಕ್ಷತೆಯಲ್ಲಿ ನಡೆದ ಜಿಬಿಎ ಜೀವವೈವಿಧ್ಯ ಮಂಡಳಿಯ ಸಭೆಯಲ್ಲಿ ಬೇರೆಯದೇ ಆದ ತೀರ್ಮಾನ ತೆಗೆದುಕೊಂಡಿರುವ ಸಾಧ್ಯತೆಗಳು ಕಂಡುಬಂದವು. ಈ ಹಿನ್ನೆಲೆಯಲ್ಲಿ ಹೋರಾಟವನ್ನು ಪುನರಾರಂಭಿಸಿದ್ದು, ಯಾವುದೇ ಕಾರಣಕ್ಕೂ ಮರಗಳನ್ನು ಕಡಿಯಲು ಬಿಡುವುದಿಲ್ಲ ಎಂದರು. ಈ ವೇಳೆ ಪರಿಸರಕ್ಕಾಗಿ ನಾವು ಸಂಘಟನೆಯ ಕಾರ್ಯಕರ್ತರಾದ ಪಾರ್ವತಿ, ಮಹೇಶ್, ಸಿಂಹಾದ್ರಿ, ಪರಿಸರ ಮಂಜು, ಸಿಕಂದರ್, ವಿಟಲ್, ಸೌಮ್ಯ ಪವಾರ್, ಶಿವಪ್ಪ, ಹರೀಶ್ ಸೇರಿದಂತೆ ಮತ್ತಿತರರು ರೂಪುರೇಷೆ ಕೈಗೊಂಡರು.
ನಮಸ್ಕಾರ. ಏನೋ ವೃಕ್ಷೋ ರಕ್ಷತಿ ರಕ್ಷಿತ ಅಂತ ಏನು ನಾನುಡಿ ಇದೆ. ಇವತ್ತು ನಾವು ವೃಕ್ಷಗಳನ್ನು ರಕ್ಷಣೆ ಮಾಡಿದ್ರೆ ಅವು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋದು ಎಷ್ಟು ಸತ್ಯನೋ, ಇವತ್ತು ವೃಕ್ಷನ ಕಡಿದ್ರೆ ಅವು ನಾವು ಕೂಡ ಕಳೆದೋಗ್ತೀವಿ ಅನ್ನೋದು ಅಷ್ಟೇ ಸತ್ಯ. ಇದನ್ನು ಮನಗಂಡು ಇವತ್ತು ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಇವತ್ತು ಮರಗಳ ಉಳಿಸುವ ಅಭಿಯಾನವನ್ನು ಇವತ್ತು ಹಮ್ಮಿಕೊಂಡು ಎಲ್ಲ ಮರಗಳಿಗೂ ಒಂದೊಂದು ಟ್ಯಾಗು ಹಾಕಿಸಿ, ಅಂದರೆ ಮರಗಳೇ ತನ್ನ ನೋವನ್ನು ತನ್ನ ವೇದನೆಯನ್ನು ಹೇಳ್ಕೊಳ್ಳೋ ರೀತಿಯಲ್ಲಿ ಆ ಮಾತಿನ ಮೂಲಕ ಆ ಮರಗಳೇ ಹೇಳಿದಾಗೆ ಒಂದು ಅಭಿಯಾನನ ಇವತ್ತು ಮಾಡ್ಕೊಂಡಿದ್ವು. ಇದ್ರ ಉದ್ದೇಶ ಇಷ್ಟೇ, ಮರಗಳು ಉಳಿಬೇಕು ಅನ್ನೋದು. ಇದು ಅವತ್ತಿಂದ ಇಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಮರಗಳು ಇವು. ನಮ್ಮ ಮುತ್ತಾತನ ಕಾಲದ ಮರಗಳು ಕೂಡ ಇಲ್ಲಿದ್ದಾವೆ. ತಾತ ಮುತ್ತಾತನ ಕಾಲದ ಮರಗಳಿದೆ. ನಾವು ಅವ್ರನ್ನ ನೋಡ್ಲಿಲ್ಲ, ಹೆಂಗಿದ್ರು ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಮರಗಳನ್ನ ನೋಡಿದೀವಿ. ಇವು ವಯಸ್ಸಾದ ಅಜ್ಜ ಅಜ್ಜಿಂದ್ರ ನೋಡ್ದಂಗೆ ಆಗುತ್ತೆ. ಇವತ್ತು ಅಂಥ ವಯಸ್ಸಾಗಿರೋ ಅಜ್ಜ ಅಜ್ಜಿನ ಕಳ್ಕೊಬಿಟ್ರೆ ಇವತ್ತಿನ ಮಕ್ಕಳು ಮೊಮ್ಮಕ್ಕಳು ಇವತ್ತು ಖಂಡಿತವಾಗೂ ನಾವು ಯಾರು ಉಳಿಯೋದಿಲ್ಲ. ಇಲ್ಲಿ ಕೇಳ್ತಾ ಇರ್ಬೋದು, ನಾನಾ ಪಕ್ಷಿಗಳು ಕಲರವ ಇದೆ, ಬಹಳಷ್ಟು ಸರೀಸೃಪಗಳಿದಾವೆ. ಮತ್ತು ಇಲ್ಲಿರೋ ಮರಗಳು ಯಾವುದೋ ಕೆಲ್ಸಕ್ಕೆ ಬರ್ದಿರೋ ಮರಗಳಿಲ್ಲ, ಎಲ್ಲ ಪಾರಂಪರಿಕ ಮರಗಳು. ಅರಳಿ ಇದೆ, ಆಲ ಇದೆ, ಹತ್ತಿ ಇದೆ, ಬೇವಿದೆ, ಕದಂಬ ಇದೆ. ಬಹಳಷ್ಟು ನಮ್ಮ ಪಾರಂಪರಿಕ ಮರಗಳೇ ಇಲ್ಲಿ ಉಳ್ಕೊಂಡಿದೆ. ಈ ಮರಗಳು ಉಳಿಲೇಬೇಕು. ಇದನ್ನ ಉಳಿಸದೆ ಹೋದ್ರೆ ಮುಂದಿನ ಪೀಳಿಗೆಗೆ ದೊಡ್ಡ ಗಂಡಾಂತರ ಇದೆ ಅಂತ ಈ ಮೂಲಕ ನಾವು ಮನವಿ ಮಾಡ್ತೀವಿ. ಸರ್ಕಾರಗಳಾಗಿರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆ, ಯಾವುದೇ ಅರಣ್ಯ ಇಲಾಖೆ, BBMP ಅಥವಾ ರೈಲ್ವೆ, ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಈ ಅರಣ್ಯ ಭೂಮಿಯನ್ನ ಅಥವಾ ಪರಿಸರವನ್ನ ಒಂದು ಜೈವಿಕ ವನ ಅಂತ ಒಂದು ಘೋಷಣೆ ಮಾಡೋದ್ರ ಮೂಲಕ ಇದನ್ನ ಉಳಿಸ್ಬೇಕಂತ ನಾವು ಮನವಿ ಮಾಡ್ತೀವಿ.
ಪ್ರಕಾರ 1976ರಲ್ಲಿ 62% ಹಸಿರು ಹೊದಿಕೆ ಇತ್ತು. ಅಂದರೆ ಮರ, ಗಿಡ, ಅರಣ್ಯ ಎಲ್ಲ ಒಂಥರ ಹಸಿರುವಾಗಿ ನಮ್ಮ ಬೆಂಗಳೂರು ಹಸಿರು ವನ ಅನ್ನೋ ಒಂದು ಹೆಸರು ಪಡೆದು ವಿಶ್ವದಲ್ಲೇ ಹೆಸರಾಗಿತ್ತು. ಆದರೆ 2003ರಲ್ಲಿ 3ಕ್ಕೆ ಇಳಿದಿದೆ. ಇದು ಏನಾಗುತ್ತೆ, ಈಗ ನಮ್ಮ ಬೆಂಗಳೂರಿನ ಜನಸಂಖ್ಯೆ 1.5 ಕೋಟಿ ಇದೆ. ಮತ್ತು ಒಬ್ಬರ ವ್ಯಕ್ತಿ ಉಸಿರಾಡೋಕ್ಕೆ ಆಮ್ಲಜನಕಕ್ಕೆ 7 ಮರಗಳ ಅವಶ್ಯಕತೆ ಇದೆ. ಆದರೆ ಈಗಿರೋದು ಒಬ್ಬ ಮನುಷ್ಯನಿಗೆ ಒಂದೇ ಇದೆ. ಅದೇ ಮುಂದೆ ಜನಾಂಗಕ್ಕೆ ನಾವು ಏನು ಉಳಿಸ್ತಾ ಇರ್ತೀವಿ? ಈಗಲೇ 1% ಇರೋಗ್ಬೇಕಾದ್ರೆ ಮುಂದಿನ ಪೀಳಿಗೆಗೆ ನಾವು ಇನ್ನೂ ಕಡಿಮೆ ಆಗುತ್ತೆ. ಅವರು ಹೇಗೆ ನ್ಯಾಚುರಲ್ ಆಮ್ಲಜನಕ ಅಂತೀವಲ್ವ, ನೈಸರ್ಗಿಕವಾಗಿ ಏನು ಆಮ್ಲಜನಕ ಸಿಗುತ್ತೋ ಅದು ಸಿಗಲ್ಲ, ಎಲ್ಲ ಆರ್ಟಿಫಿಷಿಯಲ್ ಆಗುತ್ತೆ. ಇದು ಬೇಕಾ?
ನೋಡಿ, ಬೆಂಗಳೂರು ಕಂಟೋನ್ಮೆಂಟ್ ಏರಿಯಾದಲ್ಲಿ 368 ಮರ ಕಡಿಬೇಕು ಅಂತ ಏನು ಕಡಿದು ವಾಣಿಜ್ಯ ಕಟ್ಟಡ ಕಟ್ಟಬೇಕು ಅಂತ ಏನು ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ವಿರೋಧವಾಗಿ ನಾವುಗಳು 10,700 ಜನ ಆನ್ಲೈನ್ ಪೆಟಿಷನ್ ಸೈನ್ ಮಾಡಿದ್ವಿ. ಆಮೇಲೆ 4,500 ಜನ ಇಮೇಲ್ ಕಳಿಸಿದ್ವಿ. ಅದಾದಮೇಲೆ ಸುಪ್ರೀಂ ಕೋರ್ಟ್ ಎಕ್ಸ್ ಜಡ್ಜ್ಗಳು, ಆಮೇಲೆ ಮಠಾಧೀಶರುಗಳು, ತುಂಬ ಹೆಸರಾಂತ ಪರಿಸರ ಹೋರಾಟಗಾರರು, ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಸೇರಿಕೊಂಡು ನಾವು ವೃಕ್ಷ ರಕ್ಷಾ ಅಭಿಯಾನ ಅಂತ ಮಾಡಿದ್ವಿ ಪರಿಸರ ದಿನಾಚರಣೆ ದಿವಸ. ಅದಕ್ಕೆ ಮನ್ನಣೆ ಕೊಟ್ಟು ಮಾನ್ಯ ಪರಿಸರ ಮಿನಿಸ್ಟ್ರು ಏನು ಖಂಡ್ರೆ ಅವರು ಇದನ್ನು ಬಯೋಡೈವರ್ಸಿಟಿ ಪಾರ್ಕ್ ಮಾಡಿ ಅಂತ ಆದೇಶ ಹೊರಡಿಸಿದ್ರು. ಆದರೆ ಅದನ್ನು ಅನುಸರಿಸಬೇಕಾಗಿದ್ದಂಥ BBMP ಅವರು ಇವತ್ತು ಮತ್ತೆ ಮರ ಕಡಿದು ವಾಣಿಜ್ಯ ಕಟ್ಟಡ ಕಟ್ಟೋದಕ್ಕೆ ಹೊರಟಿದ್ದಾರೆ. ಅದಕ್ಕೆ ವಿರೋಧವಾಗಿ ಇವತ್ತು ಎಲ್ಲ ಮರಗಳ ಮೇಲೆ ನಾವು ಒಂದು ಮನವಿಯನ್ನು ಕಟ್ತಾ ಇದ್ದೀವಿ. ಮರ ಕಡಿಬೇಡಿ, ದಯವಿಟ್ಟು, ನಾವು ನಿಮಗೋಸ್ಕರ ಆಕ್ಸಿಜನ್ ಕೊಡ್ತೀವಿ, ನಾವು ನಿಮಗೋಸ್ಕರ ನೆರಳು ಕೊಡ್ತೀವಿ ಅಂತ ಏನು ಮನವಿಯನ್ನು ಇರೋಂಥ ಪತ್ರಗಳನ್ನ ಕಟ್ತಾ ಇದ್ದೀವಿ. ಈ ಮೂಲಕ ನಾವೆಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟೇ, ಈ ಮರಗಳು ಹತ್ತಾರು ವರ್ಷಗಳಿಂದ ಬೆಳೆದಿರೋ ಮರಗಳು, ಇವನ್ನ ಮತ್ತೆ ಬೆಳೆಸೋಕ್ಕಾಗಲ್ಲ. ಇವನ್ನ ಉಳಿಸ್ಕೋಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ.